Lavasa ಇಂದಿಗೆ ghost town, India's biggest abandoned city ಎಂದು ಕರೆಯಲ್ಪಡುವ 25,000 ಎಕರೆಯಷ್ಟು ಪ್ರದೇಶದಲ್ಲಿ 1.47 ಲಕ್ಷ ಕೋಟಿ ವ್ಯಯಿಸಿ ನಿರ್ಮಿಸಿದ ಭಾರತದ ಮೊದಲ ಬೆಟ್ಟ ಗುಡ್ಡಗಳ ಮೇಲೆ ಕಟ್ಟಿದ ನಗರವಿದು. ಪ್ರಕೃತಿಯ ಮಧ್ಯದಲ್ಲೇ ಮನೆಗಳನ್ನ, ಅಪಾರ್ಟ್ಮೆಂಟ್ಗಳನ್ನ, ವಿಶ್ವವಿದ್ಯಾನಿಲಯಗಳನ್ನ, ಮ್ಯೂಸಿಯಂಗಳನ್ನ, ಆಸ್ಪತ್ರೆಗಳನ್ನ, IT ಪಾರ್ಕ್ಗಳನ್ನ, ಕಾರ್ಖಾನೆ, ಕ್ರೀಡಾಂಗಣಗಳೆಲ್ಲವನ್ನ ನಿರ್ಮಿಸಿ ನಿಸರ್ಗದ ಮಧ್ಯದಲ್ಲೇ ಮನೆಗಳನ್ನ ಖರೀದಿಸಿ ಬದುಕೋ ಜನರಿಗೆ ಬೇಕಾದ ಸೌಲಭ್ಯವನ್ನು ಒದಗಿಸೋ ಮಹತ್ವಾಕಾಂಕ್ಷೆಯ ಯೋಜನೆ ಇದು. ಬೆಟ್ಟ ಗುಡ್ಡಗಳ ಒಡಲಲ್ಲೊಂದು ನಗರವನ್ನ ನಿರ್ಮಿಸೋದು, ಅದರೊಳಗೆ ಜನ ಬದುಕಲು ಬೇಕಾದ ಎಲ್ಲ ಸೌಕರ್ಯಗಳನ್ನು ಒದಗಿಸೋದು, ಇಲ್ಲಿ ಕಟ್ಟಿದ ಮನೆಗಳನ್ನ ನಿಸರ್ಗದ ಮಧ್ಯದಲ್ಲೊಂದು ಮನೆಯನ್ನ ಹೊಂದೋ ಕನಸಿರೋರ್ಗೆ ಮಾರುವುದು, ಜೊತೆಗೆ ಪ್ರವಾಸಿಗರನ್ನ ಈ ನಗರದೆಡೆಗೆ ಆಕರ್ಷಿಸೋದು ಈ ಯೋಜನೆಯ ಬಹುಮುಖ್ಯ ಉದ್ದೇಶವಾಗಿತ್ತು. ಅದು ಒಂದು ಹಂತದಲ್ಲಿ ಯಶಸ್ವಿಯೂ ಆಯಿತು. ನಂತರ ಈ ನಗರದ ನಿರ್ಮಾಣಕ್ಕೆ ಸಮಸ್ಯೆಗಳ ಸರಮಾಲೆಗಳು ಎದುರಾಗಿ ಇಂದಿಗೆ ಭಾರತದ ಅತಿದೊಡ್ಡ ಪಾಳು ಬಿದ್ದ ನಗರವಾಗಬೇಕಾಯಿತು. ಅದ್ಯಾಕೆ? ಈ ನಗರ ಹುಟ್ಟಿದ ಹಿಂದಿನ ಕಥೆಯೇನು? ಅಕ್ಷರಶಃ ಅಡವಿಯ ಒಡಲೊಳಗೆ ಪಾಳು ಬೀಳಲು ಕಾರಣವೇನು ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಾ ನನ್ನ ಪ್ರಯಾಣ ಈ ಲವಾಸವೆಂಬ ನಿಗೂಢ ನಗರದೊಳಗೆ ಹೊರಟಿದೆ. ಇಲ್ಲಿಯ ಪಾಳು ಬಿದ್ದ ಜಾಗಗಳ ಅನಾವರಣ ನಿಮ್ಮುಂದೆ ಆಗಲಿದೆ. ಆಗಲೇ ನಿಮ್ಮಲ್ಲಿ ಹುಟ್ಟಿರುವ ಹಲವಾರು ಪ್ರಶ್ನೆಗಳಿಗೆ. ಒಂದೊಮ್ಮೆ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ ಕಂಪನಿಯ ಮಾಲೀಕರಾದ ಅಜಿತ್ ಗುಲಾಬ್ ಚಂದ್ ಇಟಲಿಯ ಪೋರ್ಟೋಫಿನೋ ನಗರಕ್ಕೆ ತೆರಳುತ್ತಾರೆ. ಆ ನಗರದ ಸೌಂದರ್ಯಕ್ಕೆ, ಅಲ್ಲಿದ್ದ ಸೌಕರ್ಯಕ್ಕೆ, ಅದು ಪ್ರವಾಸಿಗರನ್ನ ಆಕರ್ಷಿಸುತ್ತಿದ್ದ ರೀತಿಗೆ ಮಾರು ಹೋಗ್ತಾರೆ. ಇದೇ ರೀತಿಯ ನಗರವೊಂದನ್ನ ಭಾರತದಲ್ಲೂ ನಿರ್ಮಿಸೋ ಕನಸನ್ನ ಹೊತ್ತು ಮರಳ್ತಾರೆ. ಆಗ ಹುಟ್ಟಿದ್ದೆ ಈ ಲವಾಸವೆಂಬ ಬೆಟ್ಟ ಗುಡ್ಡಗಳ ಮೇಲೆ ಬೃಹದ್ದಾಕಾರದ ನಗರವನ್ನ ನಿರ್ಮಿಸೋ ಯೋಜನೆ. ಆ ಸುಂದರ ನಗರದ ನಿರ್ಮಾಣಕ್ಕಾಗಿ ಸಹ್ಯಾದ್ರಿ ಪರ್ವತಗಳಲ್ಲಿರೋ Maharastra ದ ಪುಣೆಯ ಮುಶ್ಲಿ ವ್ಯಾಲಿ ಎಂಬ ಜಾಗ ಆಯ್ಕೆಯಾಗಿತ್ತು. ಹೊತ್ತು ಅದ್ಭುತ ಪರಿಕಲ್ಪನೆ. ಈ ನಗರದ ನಿರ್ಮಾಣಕ್ಕೆ ಪ್ರಪಂಚದ ಉತ್ಕೃಷ್ಟ ಆರ್ಕಿಟೆಕ್ಟ್ ಕಂಪನಿಗಳಾದ American Society of Landscape Architects, Congress for the New Urbanism Architects ಸಂಸ್ಥೆಗಳಿಂದ ಯೋಜನೆಗಳನ್ನು ನಿರ್ಮಿಸಲಾಗುತ್ತೆ. ಅದರಂತೆಯೇ 2004ರಲ್ಲೇ ಈ ಭವ್ಯವಾದ ನಗರದ ನಿರ್ಮಾಣ ಕಾರ್ಯ ಆರಂಭವಾಗುತ್ತೆ. ಅಲ್ಲಿಂದ ಕಟ್ಟಡಗಳ ನಿರ್ಮಾಣದ ಕಾಮಗಾರಿ ಭರದಿಂದ ಸಾಗಿ ಸಾವಿರಾರು ಕಟ್ಟಡಗಳು ನಿರ್ಮಾಣವಾಗಿ 2010ರ ಹೊತ್ತಿಗೆ ಇಟಲಿಯ ಪೋರ್ಟೋಫಿನೋವನ್ನು ಹೋಲೋ ಒಂದು ಸುಂದರ ನಗರ ಈ ಪಶ್ಚಿಮ ಘಟ್ಟಗಳ ನಡುವಲ್ಲಿ ತಲೆ ಎತ್ತಿ ನಿಲ್ಲತ್ತೆ.
ಈ ರೀತಿ ಒಂದು ಬೃಹದ್ದಾದ ಪಾಳುಬಿದ್ದ ನಿಗೂಢ ನಗರ ಪುಣೆಯಲ್ಲಿದೆ ಎಂದು ತಿಳಿದ ನನ್ನ ಪ್ರಯಾಣ ನೂರಾರು ಕಿಲೋಮೀಟರ್ ಕ್ರಮಿಸಿ ಈ ಲವಾಸವೆಂಬ ನತದೃಷ್ಟ ನಗರದ ಎದುರಿಗೆ ಬಂದು ನಿಂತಿತ್ತು. ಪಶ್ಚಿಮ ಘಟ್ಟಗಳ ತಪ್ಪಲಲ್ಲೇ ಇರುವುದರಿಂದ ಮಳೆಯೂ ಹೆಚ್ಚಿತ್ತು. ನಾನಿಲ್ಲಿಗೆ ಬಂದು ತಲುಪುವ ಹೊತ್ತಿಗೆ ಇಳಿಸಂಜೆಯಾಗುತ್ತಿತ್ತು. ಈ ಲವಾಸ ನಗರದ ದ್ವಾರವನ್ನ ದಾಟಿ ಒಳಹೊಕ್ಕವನಿಗೆ ಕಂಡ ಮೊದಲ ದೃಶ್ಯವಂತೂ ಭಯಾನಕವಾಗಿತ್ತು. ಒಂದೊಮ್ಮೆಗೆ ನನ್ನನ್ನ ದಿಗ್ಭ್ರಮೆಗೊಳಿಸಿತ್ತು. ಸುತ್ತಲೂ ಆವರಿಸಿದ ಬೆಟ್ಟಗುಡ್ಡಗಳು, ದಟ್ಟ ಕಾಡುಗಳು, ಮಧ್ಯದಲ್ಲಿ ಸಾವಿರಾರು ಕಟ್ಟಡಗಳು ಪಾಳು ಬಿದ್ದಿದ್ದನ್ನು ಕಂಡು ಯಾವುದೋ ಭಯಾನಕ ಸಿನಿಮಾದ ದೃಶ್ಯಗಳು ನೆನಪಾಗಿತ್ತು. ಮುಂದುವರಿಸಿ ಅಲ್ಲಲ್ಲಿ ಕಣ್ಣಿಗೆ ಬೀಳುತ್ತಿದ್ದ ಕಾಡುಗಳು ಕವಿದು ಪಾಳು ಬಿದ್ದಿದ್ದ ಕಟ್ಟಡಗಳ ಕಡೆಗೆ ಕಣ್ಣು ಹರಿಸಿ ಮುಂದೆ ಹೊರಟಿದ್ದೆ. ಅಂಥದ್ದೊಂದು ಮಹತ್ವಾಕಾಂಕ್ಷೆಯನ್ನ ಹೊತ್ತು ನಿರ್ಮಿಸಿದ ನಗರಕ್ಕೆ ಈ ಪರಿಸ್ಥಿತಿ ಯಾಕೆ ಬಂತು ಅನ್ನೋ ಪ್ರಶ್ನೆಗಳಲ್ಲೇ ಮುಳುಗಿ ಹೋಗಿದ್ದೆ. ಒಂದು ಕಾಲದಲ್ಲಿ ಈ ನಗರ ತನ್ನ ನಿರ್ಮಾಣದ ವಿಷಯಗಳಿಗೆ ಪ್ರಪಂಚದಾದ್ಯಂತ ಸುದ್ದಿ ಮಾಡಿತ್ತು. ಅದೆಷ್ಟೋ ಪುರಸ್ಕಾರಗಳನ್ನು ಗಳಿಸಿತ್ತು. ಇಷ್ಟೆಲ್ಲ ಯೋಜನೆ ಮಾಡಿದ ಲವಾಸ ನಿರ್ವಹಣಾ ಸಂಸ್ಥೆ ಕೆಲವು ವಿಚಾರಗಳಲ್ಲಿ ಎಡವಿತ್ತು. ಒಂದಷ್ಟು ಈ ನಗರದ ಪಾಳು ಬಿದ್ದ ಮನೆ ಮಹಲುಗಳನ್ನ ಸುತ್ತು ಬರುವಾಗ ಕತ್ತಲಾವರಿಸಿ ಈ ನಗರದಿಂದ ಮರಳಿದ್ದೆ. ಮುಂಜಾನೆ ಹೊತ್ತಿಗೆ ಆ ಭೀಕರ ಮಳೆಯ ಮಧ್ಯದಲ್ಲೇ ನನ್ನ ಪ್ರಯಾಣವನ್ನ ಮುಂದುವರಿಸಿದ್ದೆ. ಎಲ್ಲಿ ಸಾಗಿದರೂ, ಅದಾವ ಕಡೆಗೆ ಕಣ್ಣು ಹಾಯಿಸಿದರೂ ಒಂದಷ್ಟು ಕಟ್ಟಡಗಳು ಸಂಪೂರ್ಣವಾಗಿ ನಿರ್ಮಾಣವಾಗಿ ಪಾಳು ಬಿದ್ದಿದ್ದರೆ ಮತ್ತಷ್ಟು ನಿರ್ಮಾಣ ಹಂತದಲ್ಲೇ ನಿಂತು ಹೋಗಿ ಇಂದಿಗೆ ನಿಗೂಢ ಅಂತನಿಸುವಂತೆ ನಾಶವಾಗಿ ನಿಂತಿದ್ದು. ಕೆಲ ನಿರ್ಮಾಣಗಳ ಇಂದಿನ ಪರಿಸ್ಥಿತಿಗಳು, ಅವುಗಳ ಒಳಹೊಕ್ಕಾಗ ಆದ ಅನುಭವಗಳು ಭಯವನ್ನೇ ಹುಟ್ಟಿಸಿದ್ದವು. ಈ ಲವಾಸ ನಗರದ ವಿಸ್ತೀರ್ಣ 23,000 ಎಕರೆಯಷ್ಟಿದೆ. ಇದನ್ನ 5 ಸಬ್ ಟೌನ್ಗಳಾಗಿ ವಿಂಗಡಿಸಿ ಪ್ರತಿಯೊಂದು ಟೌನ್ಗಳಿಗೂ ಒಂದೊಂದು ಹೆಸರನ್ನಿರಿಸಿ ಅಲ್ಲಲ್ಲಿ ಮನೆಗಳನ್ನ ನಿರ್ಮಿಸಿ ಬದುಕಲು ಬೇಕಾದ ಮೂಲ ಸೌಕರ್ಯಗಳನ್ನ ಒದಗಿಸಿ ಜನರಿಗೆ ಮಾರಲಾಗಿತ್ತು. ನಗರ ನಿರ್ಮಾಣವಾಗುತ್ತಿದ್ದರ ವೇಗವನ್ನು ನೋಡಿ ಅಪಾರವಾದ ವಿದೇಶಿ ಬಂಡವಾಳವು ಹರಿದು ಬರುತ್ತಿತ್ತು. ಇಲ್ಲಿಯ ಮನೆ ಅಪಾರ್ಟ್ಮೆಂಟ್ಗಳನ್ನು ಕೊಳ್ಳಲು ಆಸಕ್ತರ ದಂಡು ಮುಗಿಬಿದ್ದಿತ್ತು. ಇಲ್ಲಿನ ಮುಖ್ಯ ಆಕರ್ಷಣೆಯಾಗಿದ್ದ ದಾವ್ಸಿ ಸರೋವರದಲ್ಲಿ ಜಲಸಾಹಸ ಕ್ರೀಡೆಗಳ ಜೊತೆಗೆ ಪ್ರವಾಸಿಗರನ್ನ ಆಕರ್ಷಿಸುವ ಮತ್ತಷ್ಟು ಯೋಜನೆಗಳನ್ನ ಹಾಕಿ ಆ ಸರೋವರದ ಅಂಚಲ್ಲಿ ಮೋಜು ಮಸ್ತಿಗಳಿಗೆ ಬೇಕಾಗಿದ್ದನ್ನ ನಿರ್ಮಿಸಿದ್ದರು. ಆ ಯೋಜನೆಯಂತೆ ಸಾವಿರಾರು ಪ್ರವಾಸಿಗರು ಕೂಡ ಈ ಲವಾಸ ನಗರದೆಡೆಗೆ ಆಕರ್ಷಿತರಾಗಿದ್ದರು. ಎಲ್ಲವೂ ಸರಿಯಾಗಿ ಸಾಗುತ್ತಿತ್ತು. ಆದರೆ 2010ರ ಹೊತ್ತಿಗೆ ಈ ಲವಾಸವೆಂಬ ಭಾರತದ ಮೊದಲ ಬೆಟ್ಟ ಗುಡ್ಡಗಳ ನಗರ ಸ್ತಬ್ಧವಾಗಿ ಹೋಯಿತು. 23,000 ಎಕರೆಯಷ್ಟು ಜಾಗ, 1.47 ಲಕ್ಷ ಕೋಟಿಯಷ್ಟು ಹಣ, ಈ ಯೋಜನೆಯ ಹಿಂದೆ ದುಡಿದ ಸಾವಿರಾರು ಜನರ ಶ್ರಮ ಎಲ್ಲವೂ ವ್ಯರ್ಥವಾಯಿತು. ಇಷ್ಟು ದೊಡ್ಡ ಯೋಜನೆಗೆ, ಈ ದೈತ್ಯ ನಗರದ ನಿರ್ಮಾಣಕ್ಕೆ, ಈ ಬೆಟ್ಟ ಗುಡ್ಡಗಳನ್ನ ಬಗೆಯೋ ಕಾರ್ಯಕ್ಕೆ ಅದೆಷ್ಟು ಅನುಮತಿಗಳ ಅವಶ್ಯಕತೆ ಇರುತ್ತೆ. ಆದರೆ ಈ ಲವಾಸದ ನಿರ್ವಹಣಾ ಸಂಸ್ಥೆ ಅಲ್ಲೇ ಎಡವತ್ತೆ. ಅಜಿತ್ ಗುಲಾಬ್ ಚಂದ್ ಅವರ ಈ ಕನಸಿನ ನಗರಕ್ಕೆ ಶರದ್ ಪವಾರ್, ಅಜಿತ್ ಪವಾರ್ನಂತಹ ರಾಜಕೀಯ ನಾಯಕರುಗಳ ದೊಡ್ಡದಾದ ಬೆಂಬಲವಿರುತ್ತೆ. ಆ ಕಾರಣದಿಂದಲೇ Maharastra ಸರ್ಕಾರದಿಂದ ಅನುಮತಿಯನ್ನ ಪಡೆದ ಈ ಸಂಸ್ಥೆ ಕೇಂದ್ರ ಸರ್ಕಾರದಿಂದಲೂ ಪಡೆಯೋ ಯೋಚನೆಯನ್ನ ಮಾಡಲಿಲ್ಲ. ಎನ್ವಿರಾನ್ಮೆಂಟಲ್ ಮಿನಿಸ್ಟ್ರಿ ಆಫ್ ಇಂಡಿಯಾದ ಗಮನಕ್ಕೆ ಬಂದ ನಂತರ ಅದು ಈ ಕಾಮಗಾರಿಯನ್ನ ಮುಂದುವರಿಸೋಕೆ ಬಿಡಲಿಲ್ಲ. ಯುನೆಸ್ಕೋ ರಕ್ಷಿತವಾದ ಈ ಪಶ್ಚಿಮ ಘಟ್ಟಗಳಲ್ಲಿ ನಿರ್ಮಾಣವಾಗುತ್ತಿದ್ದ, ಕಾನೂನನ್ನ ಉಲ್ಲಂಘಿಸಿ ಕಟ್ಟುತ್ತಿದ್ದ ಈ ಕಟ್ಟಡಗಳ ಕಾಮಗಾರಿಯನ್ನ ಮುಂದುವರಿಸದಂತೆ ಕಟ್ಟಪ್ಪಣೆಯನ್ನ ಹೊರಡಿಸಲಾಗತ್ತೆ. ಅಲ್ಲಿಗೆ ಇಲ್ಲಿಗೆ ಹರಿದು ಬರುತ್ತಿದ್ದ ಬಂಡವಾಳವು ನಿಂತು ಹೋಗತ್ತೆ. ಬ್ಯಾಂಕುಗಳಲ್ಲಿ ಅತೀವ ಸಾಲವಾಗತ್ತೆ. ಲವಾಸದ ಕನಸು, ಕೆಲಸ ಎರಡು ಸ್ತಬ್ಧವಾಗತ್ತೆ.
ಈ ವ್ಯವಸ್ಥಿತವಾದ ನಗರದೊಳಗೆ ಮುಂದೆ ಸಾಗಿದಷ್ಟು ದೂರಕ್ಕೂ ಸುಂದರ ಪ್ರಕೃತಿಯ ಮಧ್ಯದಲ್ಲಿದ್ದ ಮನೆಗಳೇ ಸಿಕ್ಕವು. ಒಂದು ವೇಳೆ ಈ ನಗರ ಯಶಸ್ವಿಯಾಗಿದ್ದರೆ ಇಲ್ಲಿ ನೆಲೆಸುವರ ಬದುಕಂತೂ ಸ್ವರ್ಗದಲ್ಲಿ ನೆಲೆಸಿದಂತಿರುತ್ತಿದ್ದು. ಮನೆಯಿಂದ ಆಚೆ ಬಂದರೆ ಕಣ್ಣು ಹಾಯಿಸದಲ್ಲೆಲ್ಲ ಬೆಟ್ಟಗುಡ್ಡಗಳು, ಅಗಾಧವಾದ ಕಾಡುಗಳು, ಜರಿ ಜಲಪಾತಗಳ ದೃಶ್ಯಗಳೇ ಕಾಣಸಿಗುತ್ತಿತ್ತು. ಆದರೆ ಈ ಸಂಸ್ಥೆ ಆರಂಭದಲ್ಲೇ ಮಾಡಿದ ತಪ್ಪುಗಳಿಂದ ಈ ಅವಕಾಶಗಳು ಇಲ್ಲದಂತಾಯಿತು. ಇಲ್ಲಿ ಮಾನವ ತನ್ನ ಅನುಕೂಲಕ್ಕೆ ಬೇಕಾದ ಹಾಗೆ ಪ್ರಕೃತಿಯ ಒಡಲನ್ನ ಸೀಳಿ ಮನೆಗಳನ್ನ ನಿರ್ಮಿಸಿದ್ದ. ಈ ಪಶ್ಚಿಮ ಘಟ್ಟಗಳ ಗುಡ್ಡಗಾಡುಗಳ ಗದ್ದುಗೆಯಿಂದ ನಿಸರ್ಗವನ್ನಿಳಿಸಿದ್ದ. ಕೆಲವೇ ವರ್ಷಗಳಲ್ಲಿ ಪ್ರಕೃತಿ ಮರಳಿ ತನ್ನ ಕಿರೀಟವನ್ನು ಧರಿಸಿ ರಾಯಭಾರವನ್ನ ಮಾಡುತ್ತೆ. ಅದರೆದುರು ಮಾನವ ನಿರ್ಮಿಸಿದ ಈ ಲವಾಸ ನಗರ ಇಲ್ಲಿಯ ನಿರ್ಮಾಣಗಳು ಮಂಡಿಯೂರಬೇಕಾಗತ್ತೆ. ಹೀಗೆ ಇಲ್ಲಿಯ ಬಹುತೇಕ ಬೀದಿಗಳನ್ನ ಸುತ್ತಿ ಅವನತಿಯತ್ತ ಸರಿಯುತ್ತಿದ್ದ ಹಲವಾರು ಕಟ್ಟಡಗಳ ಒಳಹೊಕ್ಕಿ ಹೊರಬರೋ ಹೊತ್ತಿಗೆ ಮಳೆಯ ರಭಸ ಜೋರಾಗಿತ್ತು. ಕಾಡು ಪ್ರಾಣಿಗಳು ಹೆಚ್ಚಾಗಿರೋ, ಅಲ್ಲಲ್ಲಿ ಭೂಕುಸಿತಗಳು ಸಂಭವಿಸಿರೋ ಈ ಜಾಗದಲ್ಲಿ ಮುಂದುವರಿಯೋದು ಅಪಾಯ ಅಂತನಿಸಿತ್ತು. ಈ ದಾವಸೆ ಸರೋವರದ ಅಂಚಿನಲ್ಲಿ ಇಂದಿಗೂ ಕೆಲವು ಅಂಗಡಿಗಳು, ಹೋಟೆಲುಗಳಿವೆ. ಈ ಲವಾಸ ನಗರದೊಳಗೆ 2 ಕಾಲೇಜುಗಳು ಮತ್ತು ಒಂದು ಆಸ್ಪತ್ರೆ ಇಂದಿಗೂ ಕಾರ್ಯನಿರ್ವಹಿಸುತ್ತಿರುವುದರಿಂದ ಅವು ಅಸ್ತಿತ್ವವನ್ನು ಉಳಿಸಿಕೊಂಡಿವೆ. ಇಲ್ಲಿಯ ಕೆಲ ಮನೆಗಳು ಆ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಆಶ್ರಯವನ್ನು ನೀಡುತ್ತವೆ. ಅಂದಿಗೆ ಈ ನಗರ ಅದೆಷ್ಟೋ ಕನಸುಗಳನ್ನ ಹೊತ್ತು ನಿಂತಿತ್ತು. ಆದರೆ ಇಂದಿಗೆ ಪ್ರಕೃತಿಯ ವಿರುದ್ಧವಾಗಿ ಸಾಗಿ ಮರೆಯಾಗಿ ಹೋಯಿತು. ಹೀಗೆ ಸಾಧ್ಯವಾದಷ್ಟು ಈ ನಗರದ ಮೂಲೆಗಳನ್ನು ಸುತ್ತುತ್ತಾ ದೃಶ್ಯಗಳ ಮೂಲಕ ದಾಖಲಿಸುತ್ತಾ ಸಾಗಿದ ನನಗೆ ಅದಾವ ನಿಗೂಢ ಲೋಕಕ್ಕೆ ಬಂದೆ ಅಂತನಿಸಿತ್ತು. ನಗರ ನಾಶವಾಗಿದ್ದು ಬೇಸರವನ್ನು ತರಿಸಿತ್ತು. ಒಂದೆಡೆ ಪ್ರಕೃತಿ ಮರಳಿ ತನ್ನ ಗದ್ದುಗೆಯನ್ನೇರಿದ್ದು ಸಮಾಧಾನವನ್ನು ಮೂಡಿಸಿತ್ತು. ಇಲ್ಲಿಗೆ ಈ ನಾಶವಾದ ನಗರದೆಡೆಗಿನ ನನ್ನ ಕೌತುಕದ ಪ್ರಯಾಣ ಮುಗಿದಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದಲ್ಲೇ ಮತ್ತಷ್ಟು ಗತಿಸಿದ ಜಾಗಗಳ ಇತಿಹಾಸವನ್ನ ನಿಮ್ಮ ಮುಂದೆ ತರೋ ಮಹದಾಸೆ ಇದೆ.